ವಾಮಂಜೂರು ತಿರುವೈಲು ಜೈಶಂಕರ ಮಿತ್ರ ಮಂಡಳಿ ಮತ್ತು ಜೈಶಂಕರ್ ಮಾತೃಮಂಡಳಿ ಸಹಭಾಗಿತ್ವದಲ್ಲಿ ಕೆಸರುಡೊಂಜಿ ದಿನ ಹಾಗೂ ಆಟಿಡೊಂಜಿ ದಿನ ಕಾರ್ಯಕ್ರಮ ನಡೆಯಿತು.
ವಾಮಂಜೂರು ತಿರುವೈಲಿನ ಜೈಶಂಕರ್ ಮಿತ್ರ ಮಂಡಳಿ ಮತ್ತು ಜೈಶಂಕರ್ ಮಾತೃಮಂಡಳಿ ಜಂಟಿಯಾಗಿ ತಿರುವೈಲಿನ ದೇವಸ್ಥಾನದ ಗದ್ದೆಯಲ್ಲಿ ಸಂಭ್ರಮದ ಸಡಗರದಿಂದ ಕೆಸರಡೊಂಜಿ ದಿನ ಮತ್ತು ಆಟಿಡೊಂಜಿ ದಿನ ಕಾರ್ಯಕ್ರಮ ಆಯೋಜಿಸಿತು.
ಹೆಸರು ನಮ್ಮೊಟ್ಟಿಗೆ ಉಲ್ಲೇರು. ಬಹುಶಃ ಒಂಜಿ ಕಾರ್ಯಕ್ರಮ ಆವಡು ಬಂದಂಡ ಐಕ್ ಮುಖ್ಯ ಕಾರಣ ನಮಗೊಂಜಿ ಜಾಗೆ ಬೋಡಿಗೆ. ಆ ಜಾಗದ ಒಡತಿ ಗುರ್ಕರ್ತಿ ನಮ್ಮೊಟ್ಟಿಗೆ ಪುನಾರು ಜಯಂತಿ ಅಕ್ಕ ನಮ್ಮೊಟ್ಟಿಗೆ ಉಲ್ಲೇರು. ಅಮ್ಮನ ಇತ್ತ ಈ ಪೊರ್ಲ ಲೇಸಿಗೆ ಮೋಕೆ ಹಿಡಿದುಕೊಂದಿಲ್ಲ ಬೇರೆ.
ಸ್ಥಳೀಯ ಹಿರಿಯ ವ್ಯಕ್ತಿಗಳಾದ ಲಿಂಗಪ್ಪ ಸಾಲ್ಯಾನ್, ಜಯಂತಿ ದೇವಸ, ಜಾನಕಿ ಬೊಣ್ಣಂತಿಲ, ದೇವಕಿ ತಿರುವೈಲು ಹಾಗೂ ಜೈಶಂಕರ್ ಮಾತೃಮಂಡಳಿಯ ಅಧ್ಯಕ್ಷೆ ಪುಷ್ಪಾ ಆರ್ ಅವರು ಕಳಸೆಯಲ್ಲಿದ್ದ ತೆಂಗಿನ ಹಿಂಗಾರ ಅರಳಿಸಿ ದೀಪವನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೃಷಿಕ ಅಶೋಕ್ ರೈ ಅವರು ಯುವ ಪೀಳಿಗೆಗೆ ಆಟಿ ತಿಂಗಳ ಮಹತ್ವದ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಹಿರಿಯರ್ ಮಲ್ಪುನ ಸಾಗುಲಿ ಪೂರ ತೂದಿತ್ತ ಎನ್ನ ಅಜ್ಜೆರ್ ಆವಡ್ ಪಪ್ಪನಕ್ಲು ಆವಡ್ ಆಂಡ ಅಕ್ಲು ಅಳಿದು ಪೋಯಿ ಬೊಕ್ಕ ಎಂಕುಲ ಐತ ಪಿರವುಡು ಇತ್ತಿಜ. ಆಂಡ ಇಂಚಪ್ಪ ಒಂತೆ ರಡ್ಡ್ ಕಂಡಲೆನ್ ಪೂರ ಸಾಗೋಲಿ ಮಲ್ತದು ಐಟ್ ಏತ್ ಖುಷಿ ಉಂಡು ಪನ್ಪಿನ ಪಂಡಂಡ ಅವು ಅಕಲೆಗ್ ಅನುಭವಿಸಿನಕಲೆ ಮಾತ್ರ ಗೊತ್ತು. ನಲ್ಲ ನಮ್ಮ ಈ ಜೋಕುಲು ಪೂರ ಐಕ್ ಒಂತೆ ಒತ್ತು ಕೊರ್ದು ಅಕ್ಲೆಗ್ಲ ಅಕಲದಲ್ಲ ತಪ್ಪಿಜಿ ನಮ್ಮ ಅಕ್ಲೆ ಲೆತ್ತದ ಅಕ್ಲೆ ಒಂತೆ ಕಲ್ಪಂಡ ಕೃಷಿತ ಬಗ್ಗೆ ಬಾರಿ ಎಡ್ಡೆ. ಅಂಚ ದಯಮಲ್ತದು ಪೂರೆಲ್ಲ ಕೃಷಿತ ಪಿರವುಡು ಒಂತೆ ಬೆನೋಡು ಸೊಂದೋಡು ಬಂದು ಬಂದು ಎನ್ನ ರಡ್ಡ್ ಪಾತೆರ.
ಉದ್ಘಾಟನೆ ವೇಳೆ ಜಾನಕಿ ಮತ್ತು ದೇವಕಿ ಅವರ ತುಳು ಜನಪದ ಪಾಡ್ದನ ಹಾಡಿ ರಂಜಿಸಿತು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಾರ್ಪೊರೇಟರ್ ಹೇಮಲತಾ ಆರ್ ಸಾಲ್ಯಾನ್, ದಿವಾಕರ್ ಆಚಾರ್ಯ ಕುಡುಪು, ಜೈಶಂಕರ್ ಮಿತ್ರ ಮಂಡಳಿ ಅಧ್ಯಕ್ಷ ಬಾಲಕೃಷ್ಣ, ಮಂಡಳಿಯ ಪದಾಧಿಕಾರಿಗಳು, ಸದಸ್ಯರು, ಊರಿನ ಗಣ್ಯರು, ನೂರಾರು ಮಕ್ಕಳು ಹಾಗೂ ಗ್ರಾಮಸ್ಥರು ಇದ್ದರು. ಮನೋಜ್ ವಾಮಂಜೂರು ನಿರೂಪಿಸಿದರು.
ಬೊಕ ರಡ್ಡನೇದಾದ ಪಂಡ ಈ ಕೆಲವು ಹಳ್ಳಿದ ತಿನಸು ಮಾತ್ರೆಗಳ ತಿಕ್ಕುಜಿ. ಅಂಚಾದ್ ಅಕ್ಲೆ.
ಒಂಜಿ ಯೋಜನೆ ಮಲ್ದೇರು ಮಾತರಿಗಳ ನಮ್ಮ ನಿಜವಾದ ಲೆಪ್ಪುನ ಇಡೀ ಊರು ಲೆಪ್ಪುಡು ಆಂಡ ಆತ ಜನಕ್ಕೆ ವ್ಯವಸ್ಥೆ ಮಲ್ಪರೆ ಸಾಧ್ಯ ಇಜ್ಜಿ. ಐಕ್ ನಮ್ಮನೆ ಇನ್ನೊಂದು ಎಂಕುಲು ಸುರುತ ಪ್ರಯತ್ನ ಸಂಘದ ಮಟ್ಟದ ಮಾತ್ರೆ ಒಂಜಿ ಲೆತ್ತದು ನಮ್ಮ ಬೂರ್ತಿನ ಪೂರ ಜವನಿಯರಿಗೆ ಹಿರಿಯರನ್ನು ಲೆತ್ತದು ಒರಿ ಒರಿ ಇಲ್ಲ ಒಂಜೊಂಜಿ ಐಟಮ್ ಮಲ್ತದು ಕೊನತ್ತದು ಒಂಜಿ ನೂದು ನೂತೈವತ್ತು ಜನತ ಅಟೆಂಡೆಂಟ್ ಮಲ್ದ ಜೋಕುಲಿಗೆ ಒಂಜಿ ಕೆಸರದ ಪರಿಚಯ ಮಲ್ಪುಗ ರಡ್ಡದ ಪಂಡ ಕೆಲವರಿಗೆ ಕಂಡದ ಗುರ್ತಲ ಇಜ್ಜಿ. ಅಂಚ ಇತ್ತದ ಹೊಸ ಪೀಳಿಗೆಗೆ ನೇನೊಂಜಿ ತೊಜಿಪೋಡು ಪನ್ಪಿನ ಒಂಜಿ ಉದ್ದೇಶ. ಬೊಕ್ಕ ದಾದ ಮಾತ ಅಡಿಗೆ ದಾದ ಮಾತ ಐಟಮ್ ಕೆಲವರಿಗೆ ಆಯ್ತಾ ಗೊತ್ತುಪ್ಪ ಎಂಚೆಂಚಿನ ಮಾತ ಈ ಉಪ್ಪಡ ಬಚ್ಚಿಲು ಕೆಲವು ಗುಜ್ಜದ ಕಜ್ಜು ಕೆಲವರು ಟೇಸ್ಟ್ ಮಲ್ತುಪ್ಪಾಯರು ತಿಂದುಪ್ಪಾಯರು ಅಂಚ ಅವೇನು ಪೂರ ಮೂಲು ಮಾತ್ರೆಗಳ ಪರಿಚಯ ಮಲ್ತು ಕೊರ್ಪೇರು.
ತಿರುವೈಲು ದೇವಸ್ಥಾನದ ಗದ್ದೆಯಲ್ಲಿ ಆಯೋಜಿಸಲಾಗಿದ್ದ ಕೆಸರ್ಡೊಂಜಿ ದಿನದ ಕಾರ್ಯಕ್ರಮದಲ್ಲಿ ಎಳೆಯರು ಮತ್ತು ಹಿರಿಯರಿಗೆ ಪ್ರತ್ಯೇಕ ಆಟೋಟ ಏರ್ಪಡಿಸಲಾಗಿತ್ತು. ಮಕ್ಕಳಿಗೆ ವಿವಿಧ ವಯೋಮಾನ ವಿಭಾಗಗಳಲ್ಲಿ ಓಟ, ಗದ್ದೆಯಲ್ಲಿ ನಿಧಿಶೋಧ, ಹಗ್ಗ ಜಗ್ಗಾಟ ಮತ್ತಿತರ ಕೌಶಲ್ಯ ಭರಿತ ಕ್ರೀಡೆ ಆಯೋಜಿಸಲಾಗಿತ್ತು. ವಿಜೇತರಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಕ್ರೀಡಾಕೂಟದಲ್ಲಿ ಅಬಾಲವೃದ್ಧರು ಪಾಲ್ಗೊಂಡಿದ್ದರು. ಉದ್ಯಮಿ ರಘು ಸಾಲ್ಯಾನ್ ಮತ್ತು ಮೋಹನ್ ದಾಸ್ ಕುಕ್ಯಾನ್ ಕೆಸರುಡೊಂಜಿ ದಿನದ ನೇರ ವೀಕ್ಷಕ ವಿವರಣೆ ನೀಡಿದರು.
ಅಲ ಬಡಿಯರಿಗೆ
ಮಲ್ಲ ಬಲ್ಲದ ಗುರ್ತರ್ಗೆತ ಆ ಎತ್ತೀರಿ ಆ ಗುರ್ತರ್ಗೆತ ಬಿಡಿ ಬಲೆ ಬರ್ ಬರ ಬರಡೆ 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 ಬಾತನ್ಗೆತ್ತ ದುಡ್ಡು ಸ್ವಲ್ಪ
ವಾಮಂಜೂರು ಅಲ ಬಿಡಿಯರೇ. ಈ ಸ್ಪರ್ಧೆಗೆ ಎಲ್ಲ ಜೋಕುಲಿತ್ತಿನ ಬಲೆ
ಬುಡಿಯರ್ ಬಜೆ ಬುಡಿಯರ್ ಬರೇ ಬುಡಿಯರ್ ಏರ್ಲ ವರ್ತಿ ಆ ಆ ಬಲೆ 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 ಆ
ಅವಕಾಶ ಉಂಟು. ಜೋಕುಲೆಗ್ ಮಲ್ಲಕ್ಲೆಗ್ ಅಂಜೋಲೆಗ್ ಪೊಂಜೋಲೆಗ್ ಬಂದ ದಾಲಜ್ಜಿ ಒಂಜಿ ನಿಧಿ ಉಂಟು. ರಹಸ್ಯ ಜಾಗೃತಿ
ಜೋಕುಲ್ನ ಪುರ ಬರಡಿ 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 ಆಯ್ತಪ್ಪ. ಆಯ್ತಾ ಮೂಂಗು ಬಲ್ಲ ಬುಡಿಯರ್ ಬಲ್ವೆ ಬಡಿ ಬಡಿ ಮೂರ್ದರ್ಗೆ ಬಲ್ವಿ ಮೂರ್ದರ್ ಮೂರ್ದರ್ಗೆ ಮುಟ್ಟಿಯರ್ಗೆ ಪಿರ ಬತ್ತರ್ಗೆ ಬಲ್ವಿ ಬಲಿಬಿ ಬಾಲಿಬಿಲೆ ಬಲೆ ಬಲೆ ಬಲಿಬಿಲೆ ಬಲಿಬಿ ಮುಟ್ಟಡು ಕರಕ್ ಬರಡು ಬಲ ಮೋಡ ಬಲ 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 ಬಲ
ಅಕ್ಷರ
ಬಲಿ ಮಕ್ಕಳಿಗೆಲ್ಲುಂಡು. ಹಾ
ಮಾತೃಮಂಡಲದ ಕ್ರೀಡಾ ಕಾರ್ಯದರ್ಶಿ ಓಲು
ವೇದಿಕೆ ವೇದಿಕೆ ಹಿಡಿತು ಜಪ್ಪರಿಗೆ
ಅಂದ ಎಂಕುಲು ಒಣಸ್ ಮಂತ್ ಪೋಪ ಬೇಗ
ಐತನೆ ಖಾಲಿ ಐತನೆ ಪುದಾರ್ ಎಂಜ ಬೇಲೆ ಬಂಡಲ ಎಂಕ್ಲೆ ಕಾಟಿಲ್
ಅದು ಕೋಡ ಮುಟ್ಟ ಕಡೆತಾರತ್ತ ಇನ್ನೊಂಚೂರು ಕೇರಳ ಉಲ್ಲಾರ ಬರ್ಪಿನಕಲು ಬಲೆ ಬೇಗ ಅಣ್ಣ ದೂರ ಅಂತಲೇ ದೂರ ದೂರ ಅಂತಲೇ ಅಕ್ಕ.
ನಿಕ್ಲು ಅಡೆ ಪೋಲೆಪ್ಪ ಅವಲ್ ಪೋದು ಉಂತಲೆ ಬರಡಿ ಬರಡು ಮೆಲ್ಲ ಬರಡಿ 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 ಅವು ನಿರೀಕ್ಷೆದ ಲೆಕ್ಕ ಇತ್ತದೆ ಬಲೆ ಬರಡಿ
ಕ್ಯಾನ್ಸಲ್ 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 ತೇರು.
ಬರ್ತಾರೆ ಬಿಡ್ತೇರಿಗೆ ಬಲೆ ಬಲ್ತೇರು ಬಿಡ್ತೇರು ಬರಡು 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 ಬರಡು.
ಅಲ್ಲ ಬಿಡ್ತಾರೆ. ಬೂರಿಯರ್ಗೆ ಬೂರಿಯರ್ಗೆ.
ಓ ದೇವರನೇ ಕಣೆ ಶೇ ತುಕ ಕಂಚಲದಕುಲು ತೆರ್ಪ್ಲೆ ಆಮೇಟೇರವು ಕಡ್ಲೆ ಬಲ್ಲಿಯರ್ ಪಿರೌಡುಂಡು. ಆ ಬಿಡ್ಲೆ ದಾದ ತೂಲೆ.
ಅಲ್ಲ ಬಿಡ್ತಾರೆ ಬಿಡ್ತಾರೆ.
ಆ ಬಲೆ ಬಲೆ ಬಲೆ. ಆ ಶಬಾಷ್ ಶಬಾಷ್.
ಅಲ್ಲ ಬಿಡ್ತಾರೆ ಅಂಜಿ, ಅಲ್ಲ ಬಿಡ್ತಾರೆ.
ಕಮನ್ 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 ಕಮನ್.
ಅಲ್ಲ ಅಲ್ಲ
ಅಲ ಬರಡು ಅಲ ಬರಡು ಆ ಬರಡು ಆ ಬರಡು ಆ ಬರಡು ಆ ಬರಡು ಬರ್ತೀರಿಗೆ ಸರಿಯಾದ ಎಂಚಾಪುಡು.
ಅಲ್ಲ ಬಿಡಿಯಾರೆ. ಆ ಮೆಗ್ದಿ ಬಲಿಯಲ್ಲಿ ರಡ್ಡ ಜನ ಬತ್ತು ಬಿಡ್ತೀರತ್ತ. ಗೈಡ್ಲೈನ್ಸ್ ಕೊಡ್ಲೆ ಮಾತಾಡ ಮಾತಾಡ ಕೊಡ್ತೀನಿ.
ಇಲ್ಲಡ್ ದುಂಬು ಪೂರ ಎಂಕುಲು ನಮ್ಮ ಗ್ರೌಂಡ್ ಗ್ ಹೋವೊಂದಿತ್ತ.
ಎಂಜಿನ ಕರೆಕ್ಟ್ ಬಲ್ಲೆ ಬರೋಡ್ಚಿ.
ಮೂಲು ಕೆಸರ್ಡ್ ಪೂರ ಗೊಬ್ಬೆರೆ ಪೂರ ಇತ್ತಿಜೆರ್ ಇಲ್ಲಡ್.
ಅಶೋಕ್ ರಡ್ಡೆ ಬಲ್ಲೆ ಖಾಲಿ.
ಕೆಸರ್ಡ್ ಗೊಬ್ಬರ ನೆರೊಂದಿತ್ತೆರ್. ಮೂಲು ಪೂರ ಇತ್ತೆ ಜೈಶಂಕರ್ ಮಿತ್ರ ಮಂಡಳಿದಕುಲು ಕೆಸರ್ಡ್ ಉಂದು ಮಂತುದೆರ್. ಗೊಬ್ಬೆರೆ ಪೂರ ಶೋಕ್ ಆಪುಂಡು.
ವಾಮಿಟ್ ತಿರ್ಗಿನಲ್ಲ ಒಟ್ರಾಸಿ ಅಕುಲು ಪಂಪಿನ ತಿರ್ಗಿ ತಿರ್ಗೋಡು ಮಂಡೆ ತಿರ್ತು
ಬೊಕ್ಕ ಆಟಿದ ಪತ್ರಡ್ಡೆ, ತೊಜಂಕ್ದ ಕಜಿಪು ಪೂರ ಶೋಕ್ ಆಪುಂಡು ತಿನಿಯೆರೆ.
ಮಂಡಳಿಗೆ ಬಲಿಪುನಗಲ್ದ ತಿರುಗಿದ ನಿಕುಲು ಆ
ಶೋಕ್ ಆಪುಂಡು ಗೊಬ್ಬೆರೆ ಕೆಸರ್ಡ್.
ನಡ್ದುಂಬು ತಿನ್ನೊಂದಿತ್ತಾರ ಆಟಿದ ತಿಂಡಿ ಮಾತ?
ಎಂಡಿಗೆ ಬೋದು ಮುಟ್ಟೋಡು ಅರ್ಧ ಉಂಟಡಜ್ಜೆ ಬೊಕ್ಕ ಐದು ಸುತ್ತು ಕರೆಕ್ಟ್ ತಿರ್ಗೋಡು
ಹಾ, ಕೆಲವರು ಮಾತ ಇತ್ತೆರ್ ಇಂಚ ಒರ ಒರ ಮಾತ ದಿತ್ತೆರ್ ವರ್ಷಗೊರ ಇಂಚ ಜಾಸ್ತಿ ಮನ್ಪುಜೆರ್.
ಸರಿ ತಿರ್ಗಿ ಅಲ್ಪ ಬರೀ ಉಂಟಾನೆ.
ಇನ್ನು ಮೂಲೆ ಒಂದು ನಿಮಿಷ ಒಂದು ನಿಮಿಷ ತಿರುಗಿ
ಈ ಸಲ ಮಂತಿಜ್ಜೆರ್, ನನ ಮನ್ಪೊಡು.
ಅವನು ದೂರ ವಸಂತ ವಸಂತ ಬರಿ ಮೂರು ದೂರ ನಮ್ಮ ಮೂರು ಕೈಟಲ್ ಕೈಟಲ್ ಉಳ್ಳೇರು ಮಸ್ತ್ ದೂರ ಅಂತ ನಿಮಗೆ ಪ್ರಾಬ್ಲಮ್ ಅವರು ಒರೇ
ಜೈಶಂಕರ್ ಮಿತ್ರ ಮಂಡಳಿ ಎಂಕಲ್ನ ತಿರುವೈಲುಡು ಬಾರಿ ಸಮಯದಿಂಚ ಒಂಜಿ ನಡತಿಂಚಿನ ಒಂಜಿ ಮಿತ್ರ ಮಂಡಳಿ. ಸುಮಾರು ವರ್ಷ ಎಂಕಲ್ ಗಂಗಯ್ಯ ನೇತೃತ್ವದ ಒಂದು ಎಂಕುಲು ಕೆಲವಾರು ಕಾರ್ಯಕ್ರಮ ಮಲ್ದ.
ಮೂರು ದೂರ ಬೋಡು. ಹಾ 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 ನಿಖಿಲ್ನ ನಿಖಿಲ ಪೀಕರ್ ಬರ್ಲಿಕ್ಕೆ ತಾಗೋಡು.
ಅಂಚ ಇಂಚೋಗು ಜೋಕುಲೆಗ್ ಬೊಕ್ಕ ಜವನೆರೆಗ್ ಪೂರ ಕೆಸರು ಪಂಡ ದುಮ್ಮು ನೆಟೆ ಪೂರ ಸಾಗೋಲೆ ಒಂದಿತ್ತನು ಮಾತಿರ್ಲ ಕೆಸರು ದಕ್ಕಲೆ ಕೆಸರು ಇತ್ತಿನಕ್ಲು ನೆಟೆ ಹೆಚ್ಚಿನಕ್ಲು ಬೊಕ್ಕಲ ಅಪ್ಪಂಬೆ ನಿರಕರೆ ಮಾತಾಡಲಿ ಎರು ಕೈ ಕಂಜಿ ಪೂರ ಇತ್ತದು ಮೊತ್ತ ಮಾತ
ಮಾತ್ರ ಮಂಡಳಿ ದಕ್ಕಲು ಥ್ರೋಬಾಲ್ಗೆ ಹಗ್ಗ ಜಗ್ಗಾಟ ಟೀಮ್ ಪೂರ ರೆಡಿ ಮಾಡ್ತಲೆ. ಹಾ ಜಗದ ಟೀಮ್ ರೆಡಿ ಮಾಡ್ತಲೆ. ಬತ್ತು
ಬಾಯ್
ಅಲ್ಲ ಬಿಡ್ತಾರೆ.
ಸಾಗೋಲ್ ದಕ್ಲೆ. ಆಂಡ ಇನಿ ಸಾಗೋಲಿ ಪೋದು ನಿಕ್ಲ ಮೂಲ ತೋಂದುಲ್ಲಾರ ಮಣ್ಣು ದಿಗ್ ದಿಗ್ತದು
ಬಾರಿ ಬಾಡಿ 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 ಬರಡಿ ಬರಡಿ ಬೂಟೆ ಮಂಜಲ್ ತಟ್ಟ ಬರಡಿ ಮಂಜಲ್ ತಟ್ಟ ದೇರ್ಮುಡು ಬರಡಿ ಮಂಜಲ್ ತಟ್ಟ ದೇರ್ಮುಡು ಬೂಟೆರ್ಗೆ.
ಸೈಟ ಒಂದುಂಡು. ಆಂಡ ಈ ಪೊರ್ತುಡ್ಲ ಜವನೆ ಜೋಕ್ಲೆ ಪೂರ ಕೆಸರ್ದ ಮಹತ್ವ ದಾದ ಗೊತ್ತಾವಡು, ಆಟಿದ ತೆನಸು ಪೂರ ಎಂಜ ಗೊತ್ತಾವಡು ಪನ್ಪಿನ ವಿಚಾರ ಎಂಕುಲು ಈ ಒಂಜಿ ಯೋಜನೆ ಮಾತ್ರ ಮಂಡಳಿ ಬೊಕ್ಕ ಜೈಶಂಕರ್ ಮಾತ್ರ ಮಂಡಳಿ ಸೇರ್ದು ಮಲ್ದಿನಿ.
ಆಟಿ ಊಟೋಪಚಾರದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಬಗೆಯ ಪಲ್ಯ ಖಾದ್ಯ ಪದಾರ್ಥಗಳಿದ್ದವು. ಸೋಜಿ, ತಿಮರೆ ಚಟ್ನಿ, ತೇಟ್ಲ ಪದಿಂಗಿ, ಜೀಗುಜ್ಜೆ ಪದಿಂಗಿ, ತೊಜಂಕ್ ಪಲ್ಯ, ಕುಡುತ್ತ ಚಟ್ನಿ, ಪೆಲಕಾಯಿ ಗಾರಿಗೆ, ಪೆಲಕಾಯಿ ಗಟ್ಟಿ, ಕಡಲೆ ಬಲ್ಯಾರ್, ಕೋರಿದ ಪಚ್ಚೆ ಕಜಿಪು, ಪತ್ರೋಡೆ, ಮರುವಾಯಿ ಸುಕ್ಕ, ಶೀರಾ, ನುಂಗೆಲ್ ಚಟ್ನಿ, ಕುಕ್ಕುದ ಚಟ್ನಿ, ಇರೆತಗಟ್ಟಿ, ಮನ್ನಿ, ಕಜ್ಜೆ ಬಿಳಿ ಅಕ್ಕಿ ನುಪ್ಪು, ಹೀಗೆ ಸವಿದಷ್ಟು ಖಾದ್ಯಗಳು ಆಟಿಡೊಂಜಿ ದಿನಕ್ಕೆ ಸಾಕ್ಷಿಯಾಗಿದ್ದವು.
ಜೈಶಂಕರ್ ಮಿತ್ರ ಮಂಡಳಿ ಹಾಗೂ ಮಾತೃಮಂಡಳಿಯ ಸಹಯೋಗದೊಂದಿಗೆ ನಮ್ಮ ತಿರುವೈಲು ವಾರ್ಡಿನಲ್ಲಿ ಇಂದಿನ ದಿನ ದೆವಸ ಎಂಬ ದೆವಸ ಗದ್ದೆಯಲ್ಲಿ ಆಗುತ್ತಿರುವಂತಹ ಕೆಸರುಡೊಂಜಿ ದಿನ, ಕೆಸರುಡೊಂಜಿ ದಿನ, ಆಟಿಡೊಂಜಿ ದಿನ ಅಂತ ಹೇಳುವಂತ ಈ ದಿನ ಒಂದು ಮಹತ್ವಕರವಾದ ದಿನ.
ಪಿರ ಬರೋಣ ಬರ್ಲೆ ಬೋಡ ಪಿರಜ್ಜ ಪಿರಬಂಡ ಅಣ್ಣ ಬಲ್ತಂದು ಪಿರ ಪಿರಬಂಡ ಆಮೇಲೆ ಗುರೈ ಒಂದು ದಾನೆ ಪಿರ ಬರಂಡ ಪಿರ ಬರ ಉಂಡಿಗೆ ತೂನ್ಲೆ
ಮುಂದೆ ಮುಂದಿನ ಪೀಳಿಗೆಗೆ ನಾವು ಪರಿಚಯಿಸಬೇಕಾದಂತಹ ಮಹತ್ವಕರವಾದ ಒಂದು ವಿಷಯ ಇದು. ಈ ಒಂದು ಸಂದರ್ಭದಲ್ಲಿ ನಾವು ಕೂಡ ಇಲ್ಲಿ ಪಾತ್ರ ಭಾಗವಹಿಸಲು
ಬಲ್ಲಮುಟ್ಟಿದ ಬಿಡ ಬರ್ತಾರೆ ನಾನು ಬಂದದ್ದು.
ಎಂಕೊಂಚೂರು ಡೌಟ್ ಉಂಟು ಮೊಗಲ್ಡ ಬಲ್ಲನ್ ಸರಿ ಬಿಟ್ಟಲೆ.
ಬಂದಿದ್ದೇವೆ. ಹಾಗೂ ನಮ್ಮದೇ ಊರು, ನಮ್ಮದೇ ಮನೆ, ಮನೆ ತರ, ಎಲ್ಲ ಮನೆ ತರ ಸದಸ್ಯರ ತರ ಎಲ್ಲರೂ ಕೂಡ ನಾವು ಬಂದು ಒಟ್ಟಾಗಿ ಇವತ್ತು ಕೆಸರುಡೊಂಜಿ ದಿನ ಹೇಳಿ ಆಚರಣೆಯನ್ನು ಮಾತಾ ಮಾಡ್ತಾ ಇದ್ದೇವೆ.
ಹಾ ಪಿರವದ ಬಲ್ಲು ದೆತ್ತು ಬತ್ಲೆ ಗಿರೀಶರೇ ಬಾಮಣ್ಣ ಪಿರವದ ಬಲ್ಲು ದೆತ್ತು ಬತ್ಲೆ.
ಈ ಸಂದರ್ಭದಲ್ಲಿ ತುಂಬಾ ಖುಷಿ ಆಗ್ತಾ ಉಂಟು.
ಮಾತೃಮಂಡಲದಕಲು ಥ್ರೋಬಾಲ್ ಚೂರು ಹಗ್ಗ ಜಗ್ಗಾಟಕ್ಕೂ ರೆಡಿ ಆಲೆ ಟೀಮ್ ರೆಡಿ ಮಲ್ಪಲೆ.
ಅಂದ್ರೆ ನಮ್ಮ ಪೂರ್ವಜರು ನಮಗೆ ಬಿಟ್ಟು ಹೋದಂತಹ ನಮ್ಮ ಈಗಿನ ಪೀಳಿಗೆಗೆ ಅನ್ನ ಮಾಡ್ ಅನ್ನ ಎಲ್ಲಿಂದ ಬರ್ತದೆ, ಹೇಗೆ ಬರ್ತದೆ ಅಂತ ಹೇಳುವಂತಹ ಒಂದೇ ಒಂದು ವಿಷಯ ಗೊತ್ತಿಲ್ಲ ಅವರಿಗೆ.
ಈ ದಾದೆ ಏ ಈತ ಕಂಬಳ ಹೋಗ ನಿಂಗೆ ಗೊತ್ತಾಗ ಲೈನ್ ಸರಿ ಬಂದ. ಹಾ ಲೈನ್ ಬಿಡು ಲೈನ್ ಬಿಡು.
ಗದ್ದೆ ಗದ್ದೆ ಉಳಿದು ಅದರಿಂದ ಭತ್ತ ಗಿಡ, ಭತ್ತದಲ್ಲಿ ನಾಟಿ ಮಾಡಿ ಗಿಡ ಮಾಡಿ ನಂತರ ಆಮೇಲೆ ಬಟ್
ನಾ ಶೇಖರ ಡ್ರೈವರ್ ಜಪ್ಪು ಕೆಸರು ಆಪುಜ ಏ ಏ ರಾಜೇಶ್ ಅಲ್ಲಿ ಜಪ್ಪು ಡ್ರೈವರ್
ಅಲ್ಲ ತೋಟದ ನೀಲಗಂಟೆ ಬರ್ತಾರೆ ಅರಣ್ಯ ಜಬ್ರ
ಪೈರು ಬೆಳೆದಾದ್ಮೇಲೆ ಭತ್ತ ತೆಗೆದು ಅದರಿಂದ ಅಕ್ಕಿ ಬರುವುದು ಅಂತೇಳಿ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ. ಹಾಗೆ ಈ ಒಂದು ಕಲಿಯುವಂತಹ ಸಿಸ್ಟಮ್ ಅನ್ನು ಕೂಡ ನಾವು ಈ ದಿವಸದಲ್ಲಿ ಹೇಳ್ತಾ ಹೇಳ್ತೇವೆ.
ಅಧ್ಯಕ್ಷರು ಜಪ್ಪೇರು ಏರ್ಲ ನೀರ್ ಪೋಚಾರೆ
ಹಾಗೂ ಆಟಿಡೊಂಜಿ ದಿನ ಹೇಳಿದ್ರೆ ಮುಂದಿನ ಕಾಲದಲ್ಲಿ ತುಂಬಾ ಕಷ್ಟಕರವಾದ ದಿನ.
ಅಣ್ಣ ಮೈಕ್ ಚೂರು ಬಂದ್ ಮಣ್ಣ ಅಣ್ಣ ಮೈಕ್ ಚೂರು ಬಂದ್ ಮೈಕ್ ಹಚ್ಚು
ಮಳೆಗಾಲ, ಚಡಿ ಮಳೆ, ಈಗ ಮಳೆ ಕಡಿಮೆ ಇದೆ. ಚಡಿ ಮಳೆಯ ಟೈಮಲ್ಲಿ ಕೂಡ
ಪುರುಷಣ್ಣ
ಸೌಂಡ್ ಸೌಂಡ್
ಹೊಟ್ಟೆಗೆ ಏನು ಅನ್ನ ಇಲ್ಲದಂತಹ ಒಂದು
ಓ ಪುರುಷಣ್ಣ ಮೂಲು ಮೂಲು
ಹಾ
ಸಂದರ್ಭದಲ್ಲಿ ಪೂರ್ವಜರು ಮಾಡಿದಂತಹ ಆಟಿಡೊಂಜಿ ದಿನದಲ್ಲಿ ಒಂದು ವಿಶೇಷವಾದ ತಿನಿಸುಗಳನ್ನು ನಾವು ಈ ಸಂದರ್ಭದಲ್ಲಿ ಆ, ಮಾಡಿ ನಮ್ಮ ಈಗಿನ ಮಕ್ಕಳಿಗೆ ತಿಳಿಸಿಕೊಡ್ಲಿಕ್ಕೆ ಪ್ರಯತ್ನ, ಒಂದು ಸಣ್ಣ ಪ್ರಯತ್ನ
ಪುರುಷಣ್ಣ ಬಲ್ಲ ಆಜನ.
ಉಂಟ್ಲೆ ಉಂಟ್ಲೆ.
ಮಾಡ್ತಾ ಇದ್ದೇವೆ.